ವೋಟ್ ಬ್ಯಾಂಕ್ಗೆ ಅಂಬೇಡ್ಕರ್ ಎನ್ನುತ್ತಾರೆ. ಅಂಬೇಡ್ಕರ್ ಮೃತರಾದಾಗ ಅವರ ದೇಹ ತರಲು ವಿಮಾನದ ಚಾರ್ಜ್ಗೆ ಐದು ಸಾವಿರ ಕೊಡಲಿಲ್ಲ. ಇದರ ಜೊತೆಗೆ ಮುಂಬೈನಲ್ಲಿ ಅವರ ಸಮಾಧಿ ಸ್ಮಾರಕ ಮಾಡದೆ ಕಾಂಗ್ರೆಸ್ ಅವಮಾನ ಮಾಡಿದೆ ಎಂದು ಸಂಸದ ಗೋವಿಂದ ಎಂ ಕಾರಜೋಳ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ.
ಅವ್ರು ಹೇಳಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎರಡು ಬಾರಿ ಸೋಲಿಸಿ ಅವಮಾನ ಮಾಡಿದ್ರಿ. ಅವ್ರ ಅರ್ಥಶಾಸ್ತ್ರಜ್ಞರು ಇರೋದ್ರಿಂದ ಆರ್ಥಿಕ ಇಲಾಖೆ ಕೇಳಿದ್ರು ಕೊಡಲಿಲ್ಲ, ಅವಮಾನ ಮಾಡಿ ಲಾ ಡಿಪಾರ್ಟ್ಮೆಂಟ್ ಕೊಟ್ರಿ. ಅವರು ಸತ್ತ ಮೇಲೆ ಇಲ್ಲಿ ಸಮಾಧಿ ಮಾಡಲಿಕ್ಕೂ ಕೂಡ ಜಾಗ ಕೊಡಲಿಲ್ಲ, ಅವಮಾನ ಮಾಡಿದ್ರಿ. ಅವ್ರ ಬಾಡಿ ಮುಂಬೈಗೆ ಒಯ್ಬೇಕಾದ್ರೆ ವಿಮಾನ ಕೂಡ ನೀವು ಗೌರ್ಮೆಂಟದ್ದು ಕೊಡಲಿಲ್ಲ. ಬಾಡಿಗೆ ವಿಮಾನ ಅವತ್ತಿನ ಕಾಲದಲ್ಲಿ ಐದು ಸಾವಿರ ರೂಪಾಯಿ ಬಾಡಿಗೆ ವ್ಯವಸ್ಥೆ ಮಾಡಿಕೊಂಡು ತಗೊಂಡು ಹೋಗುವಂಥ ಪರಿಸ್ಥಿತಿ ಬಂತು. ಅವ್ರಿಗೆ ಮುಂಬೈನಲ್ಲೂ ಕೂಡ ಒಂದು ಯೋಗ್ಯವಾದಂಥ ಸ್ಮಾರಕ ಮಾಡ್ತಕ್ಕಂಥ ಸ್ಥಳ ಕೊಡಲಿಲ್ಲ. ಗಟರ್ ಬಾಜು ಜಾಗ ಕೊಟ್ರಿ. ಆ ಗಟರ್ನ ನೀರಿನಲ್ಲೇ ನಿಂತು ಜನ ಅವ್ರನ್ನ ಶವ ಸಂಸ್ಕಾರ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಇದನ್ನೆಲ್ಲ ಹೇಳ್ಕೊಂಡು ಬಂದು ಇವತ್ತು ವೋಟ್ ಬ್ಯಾಂಕಿಗಾಗಿ ಅಂಬೇಡ್ಕರ್ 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 ಅಂತೀರಿ, ನಿಮಗೆ ನಾಚಿಕೆ ಆಗೋದಿಲ್ಲೇನು ಅನ್ನೋದನ್ನು ಅವ್ರು ವ್ಯಂಗ್ಯವಾಗಿ ಹೇಳಿದರು.
ಅಲ್ಲ, ಇದನ್ನ ಹಲವು ದಶಕಗಳಿಂದ ಹೇಳ್ಕೊಂಡು ಬರ್ತಾ ಇದ್ದೀರಿ.
ಚಿತ್ರದುರ್ಗದಲ್ಲಿ ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಗಟಾರದ ಬದಿಯಲ್ಲಿ ಸಮಾಧಿಗೆ ಜಾಗ ಕೊಟ್ಟಿದ್ದು ಜನರು ಗಟಾರದಲ್ಲಿಯೇ ನಿಂತು ನೋಡುವ ಸ್ಥಿತಿ ಇದೆ. ಇಂತಹ ಅವಮಾನ ಮಾಡಿದ ನೀವು ವೋಟ್ ಬ್ಯಾಂಕ್ಗೆ ಅಂಬೇಡ್ಕರ್ ಎನ್ನುತ್ತೀರಾ, ನಾಚಿಕೆ ಆಗಲ್ವಾ ಎಂದರು.
ನಿಮಗೆ ಗೊತ್ತದಲ್ಲ ಇವತ್ತೇನಾಗಿದೆ ಅಂತ ಹೇಳಿ.
ಬಟ್ ಎಷ್ಟೋ ರಾಜ್ಯ ನಾಯಕರು ಅವರು ನಮ್ಮ ಫೈರ್ ಬ್ರಾಂಡ್ ಅಂತಕ್ಕಂಥ ಒಂದು ಸಮರ್ಥನೆಯನ್ನು ಕೂಡ ಹೇಳಿದ್ರು ಸರ್ ಆ ಟೈಮ್ನಲ್ಲಿ.
ನೋಡಿ, ನಾನು ಅದಕ್ಕೆ ನಿಮಗೆ ಮಸಾಲೆ ಅಂದದ್ದು, ಮಸಾಲೆಗೆ ಜಾಸ್ತಿ ಬೆಲೆ ಕೊಡ್ತೀರಿ ಅಂತೇಳಿ.
ಅಲ್ಲ, ಸಚಿವ ಸ್ಥಾನಗಳನ್ನು ಹಂಚ್ಬೇಕಾದ್ರೆ ಕೋಳಿ ಕೀರ್ ಮಸಾಲೆ ಎರಿತಿರಲ್ಲ ಸರ್ ನೀವು.
ನಮ್ಮಂಥವ್ರು ನಾನು ದಿನ ಮಾತಾಡಿದ್ರು ಅದಕ್ಕೆ ಬೆಲೆ ಜಾಸ್ತಿ ಕೊಡೋದಿಲ್ಲ ನೀವು. ಈಗೇನು ಹೇಳಿದ್ರಲ್ಲ ಫೈರು ಬೆಂಕಿ ಅಂಥದಕ್ಕೆ ಜಾಸ್ತಿ ಬೆಲೆ ಕೊಡ್ತೀರಿ, ಅದು ಸಮಸ್ಯೆ ಇರೋದು.
ಎಲ್ಲೋ ಒಂದ್ ಕಡೆ ತಾವು ಅದನ್ನ ಆಗಿರ್ಬೋದು.
ನಾನು ಕೇಳ್ತೇನೆ, ಅನಂತಕುಮಾರ್ ಹೆಗಡೆ ಅವರು ಒಬ್ಬ ಸಂಸದರು, ಅವ್ರಿಗೇನು ಅಧಿಕಾರದ ಸಂವಿಧಾನ ಬದಲು ಮಾಡಲಿಕ್ಕೆ? ಸಂವಿಧಾನ ಬದಲು ಮಾಡಲಿಕ್ಕೆ ಈ ದೇಶದಲ್ಲಿ ಯಾರಿಗೂ ಅಧಿಕಾರ ಇಲ್ಲ. ಎಲ್ಲಿವರೆಗೂ ಭೂಮಿ ಮೇಲೆ ಜನ ಇರ್ತಾರ, ಎಲ್ಲಿವರೆಗೂ ಪ್ರಜಾಪ್ರಭುತ್ವದ ಆಡಳಿತ ಇರ್ತದ, ಅಲ್ಲಿವರೆಗೂ ಸಂವಿಧಾನ.